ಹುಳ ಪಳ ಕುಡ್ದು ಈ ಸಾಯನ ನಾವು ಕಾಯಿಲೆಗಳು ಬಂದು.
ಎಷ್ಟ್ ದಿನ ಅಂತ ನಾವು ಈ ಮಕ್ಳಿಗೆಲ್ಲ ಕುಡ್ಸಿ ಕುಡ್ಸಿ ಕಾಯಿಲೆ ಮಾಡ್ತಂದ್ಕೊಂಡು ಆಸ್ಪತ್ರೆ ಸೇರ್ಕೊಂಡಿದೀವಿ.
ಕುಡಿಯುವ ನೀರಿನಲ್ಲಿ ಕೊಳಚೆ ಮಿಶ್ರಿತ ನೀರು, ಹುಳುಗಳು ಬರ್ತಿದ್ದು ಜನಸಾಮಾನ್ಯರು ಅನಾರೋಗ್ಯಕ್ಕೆ ತುತ್ತಾಗ್ತಿರುವ ಘಟನೆ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಬಿವಿಹಟ್ಟಿ ಗ್ರಾಮದಲ್ಲಿ ನಡೆದಿದೆ. ತಿಮ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಈ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿಲ್ಲದೆ ಜನ ಮೂರು ತಿಂಗಳಿನಿಂದ ಪರಿತಪಿಸುತ್ತಿದ್ದಾರೆ. ಶುದ್ಧ ನೀರಿನ ಘಟಕ ಬಿವಿಹಟ್ಟಿ ಗ್ರಾಮದಲ್ಲಿಲ್ಲ. ಹೀಗಾಗಿ ಬೀದಿ ಟ್ಯಾಂಕ್ ನೀರು ಕುಡಿಯುತ್ತಿದ್ದು ನೀರಲ್ಲಿ ಹುಳಗಳು ಬರ್ತಿದ್ದು ಮಕ್ಕಳು ಸೇರಿದಂತೆ ಗ್ರಾಮಸ್ಥರು ಅನಾರೋಗ್ಯಕ್ಕೆ ಒಳಗಾಗ್ತಿದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ರೂ ಯಾವುದೇ ಕ್ರಮ ತೆಗೆದುಕೊಳ್ತಿಲ್ಲ ಅಂತ ಜನ public impact ಬಳಿ ನೋವು ತೋಡಿಕೊಂಡಿದ್ದಾರೆ.
ಹಾಂ, ಯಾವ ಊರಣ್ಣ?
ನಮ್ಮ ಬಿಟನಲ್ಲಿ ವರ್ತೈತಿ.
ಬಿಟನಹಳ್ಳಿ ವಡ್ರಟ್ಟಿ. ಎಷ್ಟು ದಿನದಿಂದ ಬರ್ತೈತಿ ಈ ನೀರು?
ಒಂದು ಎರಡು ಮೂರು ತಿಂಗಳಿಂದ ಇದೇ ನೀರು ಬರ್ತಿದ್ದಾವೆ. ಹುಳ ಮ್ಯಾಲ ಟ್ಯಾಂಕ್ ತೊಳೆಯಲ್ಲ.
ಹಾಂ. ಹಾಂ.
ಏನು ಇಲ್ಲ, ಹೇಳಿದ್ರೆ ಮ- ಕೇಳಂಗಿಲ್ಲ. ಮೆಂಬ್ರುಗಳು ಮೆಂಬ್ರುಗಳು ಕೇಳಲ್ಲ, ಇವರು ವಾಟರ್ ಮ್ಯಾನಿಗೂ ಕೇಳಲ್ಲ.
ವಾಟ್ರ್ ಮ್ಯಾನ್ಗಳಿಗೆ ಹೋಗಿ ಹೇಳ್ಬೇಕು ತಾನೆ? ಹಾಂ.
ಏನು ಕೇಳಲ್ಲ.
ಪಂಚಾಯ್ತಿಯವ್ರು ಏನು ರೆಸ್ಪಾನ್ಸ್ ಮಾಡಲ್ವಾ?
ಏನು ಮಾಡಲ್ವಾ ರೆಸ್ಪಾನ್ಸು?
ಏನು ಮಾಡೋಂಗಿಲ್ಲ.
ಹುಳ ಪಳ ಕುಡ್ದು ಈ ಸಾಯನ ನಾವು ಕಾಯಿಲೆಗಳು ಬಂದು. ಆ ಟ್ಯಾಂಕಿ ತೊಳೆಯಲ್ಲ.
ಈಗ ಒಂದು ಕ್ಯಾನ್ ನೀರು ಹಿಡ್ದಿದ್ದೀವಕ್ಕ, ಬರೀ ಹುಳನೇ.
ಆ ಸೋಪ್ ನೀರ್ ಬರ್ತವೆ, ವಾಸನೆ ಬಂದ್ಬಿಟ್ಟಿದಾವ ನೀರು.
ಫೋಟೋ ಎಲ್ಲ ನೀರೇ ಹಿಡ್ಕೊಂಡಿದ್ದೀನಿ.
ಹೆಂಗ್ ಕುಡಿಯೋಣ ನಾವು? ನಮ್ಮ ಮನೆಗಳಿಗೆ ಫಿಲ್ಟರ್ ನೀರ್ ತರೋರಿದ್ದಾರೆ ಅಲ್ಲ, ಫಿಲ್ಟರ್ ನೀರ್ ತರೋರು ಯಾರು ಇಲ್ಲ. ಇವ ಕುಡ್ ಸಾಯನೆ, ದುಡ್ಡು ಇಲ್ಲ ಆಸ್ಪತ್ರೆಗಳಿಗೆ.
ಹುಳ ನೀರು ಅಂತ ಹೇಳು.
ಹಾಂ, ಈ ನೀರು ಕುಡ್ದು ಕಾಯಿಲೆ ಕಚರಾಗಿ.
ಹುಳ ಹುಳ ನೀರು, ಹುಳ ನೀರು, ಹುಳ ನೀರು ಕುಡಿತಾ ಇದೀವಿ ಅಂತ ಹೇಳ್ರಿ.
ಹ್ಞೂ ಕಣಪ್ಪ, ಬರೀ ಎರಡು ಮೂರು ತಿಂಗಳಿಂದ ಹುಳ ಹುಳ ಬರ್ತಾ ಇದ್ದೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.